ತಕ್ಕಡಿಯಲ್ಲಿ ಮಸಾಲೆಯನ್ನೇ ತೂಗಲಿಕ್ಕಾಗಿ ಬಂದಂತ ಜನ ನಮ್ಮನ್ನೇ ತೂಗಿಬಿಟ್ರು, ನಮಗೆ ಗೊತ್ತಾಗ್ಲಿಲ್ಲ. ಆದರೆ ಈ ಕಚ್ಚಾ ರಸ್ತೆದೊಳಗೆ ಒಂದು ಬಸ್ ಹೋತು, ಲಾರಿ ಹೋತು ಅಂತ ಧೂಳು ಹೇಳ್ತದೆ, ಟಾರೋಡ್ನಾಗ ಹೇಳಲ್ಲ. ಆ ಚಿಕ್ಕವರಿದ್ದ ಬಸ್ನಾಗ ಯಾರು ನಮ್ಮ ಅಕ್ಕ ಅವ್ವ ಅಪ್ಪ ದೊಡ್ಡಪ್ಪ ಹೊಂಟ್ರೆ ಟಾಟಾ ಮಾಡಕ್ ಹೋಗ್ತಿದ್ವಿ. ಆ ಬಸ್ ಹೋದಾಗ ಬಸ್ ಹೋದ್ರು ಧೂಳಲ್ಲಿ ಇರ್ತಿತ್ತು. ಧೂಳ ನಿಧಾನವಾಗಿ ಕದಡ ಮಟ್ಟ ನಾವು ಅಲ್ಲಿ ನಿಂತು ಬಿಡೋದು, ಅಷ್ಟು ಬಸ್ಸಿನ ಹುಚ್ಚು ನಮಗೆ. ಹಾಗೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರ ತದನಂತರ ಬ್ರಿಟಿಷರ ಬಸ್ ಹೋದರೂ ಕೂಡ ಆ ಧೂಳು ಇನ್ನೂ ನಮ್ಮಲ್ಲಿ ಉಳಿದದು. ಆ ಧೂಳಿನೊಳಗೆ ನಾವು ಉಸಿರಾಡಕತ್ತೇವೆ ಅಂತ ತಿಳ್ಕೊಂಡು ಭಾರತೀಯ ಸಂಜಾತರು ಸಂರಚಿಸಿರ್ತಕ್ಕಂಥ ಪಂಚಾಂಗವನ್ನ ನಾವು ನಿರೀಕ್ಷಿಸದನೆ ಯುಗಾದಿ ಅನ್ನುವುದನ್ನು ಮರೆತು, ನಮ್ಮತನ ಅನ್ನುವುದನ್ನು ಮರೆತು ಜನವರಿ ಒಂದೇ ನಮ್ಮ ಹೊಸ ವರ್ಷ ಅಂತ ತಿಳ್ಕೊಂಡು ಕುಣಿದು ಕುಪ್ಪಳಿಸಿ ನಮ್ಮತನವನ್ನೇ ನಾವು ಮರೆತು ಖಾಲಿ ಅಲ್ಲದ ಗಿಡ ಅಲ್ಲದ ಎಲ್ಲಿ ಬೇಕಲ್ಲಿ ನಾವು ಬೀಳ್ತೇವಲ್ಲ, ಇದು ಸರಿಯೇ ಅಂತಕ್ಕಂಥ ಮಾತು ಬಂದಾಗ ನಾನು ಒಂದು ಅರಕ್ಷಣ ನಿಶ್ಶಬ್ದವಾಗ್ತೇನೆ. ಯಾಕಾಗಿದು ಹಾಸು ಹೊಕ್ಕಾಗಿ ಜನವರಿ ಒಂದು ಉಳ್ಕೊಂಡದ? ಏನ್ ಈ ಕ್ಯಾಲೆಂಡರು ಸ್ವಾಮಿ? ಇದಲ್ಲ, ಗೆಗೇರಿಯನ್ ಅಂತಕ್ಕಂತಹ ಒಬ್ಬ ಪೋಪ ಈತ ರಚನೆ ಮಾಡಿರ್ತಕ್ಕಂಥ ಕ್ಯಾಲೆಂಡರ್ ಅದು. ಅದಕ್ಕೆ ಅವ ಹನ್ನೆರಡು ತಿಂಗಳ ಹೆಸರು ಕೊಟ್ಟ, January, February, March, April, May, June. ನಾವು ಅದನ್ನು ಫಾಲೋ ಮಾಡ್ಲಿಕ್ಕತ್ತೇವಿ. ಜನವರಿ ಒಂದು ಅಂತ ಯಾಕೆ ಹೆಸರು ಕೊಟ್ಟ? ಆಮೇಲೆ ಯುಗಾದಿ ನನ್ನ ಸಬ್ಜೆಕ್ಟ್ ನಾ ಬರ್ತೀನಿ. ನಮ್ಮತನ ಅನ್ನೋದು ಅದೆಷ್ಟು ಘನಿಷ್ಠವಾಗಿದೆ, ಆ ಘನಿಷ್ಠವಾದಂಥ ಸಂಸ್ಕೃತಿಯನ್ನು ನಾವು ಅಳವಡಿಸಿಕೊಂಡರೂ ಕೂಡ ಮತ್ತೊಬ್ಬರ ಎದುರಿಗೆ ನಾವೆಷ್ಟು ಕನಿಷ್ಠವಾಗಿ ಹೇಳ್ಬೇಕಾಗಿದೆ. ಯಾಕೆ ಪೋಪ ರಚನೆ ಮಾಡಿದ ಗಿಗೇರಿಯನ್ ಆತ ಜನವರಿಂದ ಚಾಲೂ ಮಾಡ್ದ. ಎಷ್ಟು ವ್ಯತ್ಯಾಸದ ನೋಡ್ರಿ. ಜನವರಿ ಮೂವತ್ತೊಂದು ದಿವಸ ಬರ್ತದೆ, ಫೆಬ್ರವರಿ ಇಪ್ಪತ್ತೆಂಟು ದಿವಸ ಬರ್ತದೆ. ಪ್ರತಿ ತಿಂಗಳದ ಮೂವತ್ತು ದಿವಸಗಳನ್ನ ಹನ್ನೆರಡು ಭಾಗ ಒಡೆದ ಮುನ್ನೂರ ಅರವತ್ತಾತು. ಮಿಕ್ಕಿದ ಐದು ದಿವಸನ ತನಗೆ ಎಲ್ಲಿ ಬೇಕಾದ್ರೂ ಜೋಡಿಸಿದ. ಅದಕ್ಕೆ ನಾವು ಜೈ ಅಂದ್ವಿ. ಡಿಸೆಂಬರ್ ಇಪ್ಪತ್ತೈದಕ್ಕ ಯೇಸು ಕ್ರಿಸ್ತ ಹುಟ್ಟದ. ಡಿಸೆಂಬರ್ ಇಪ್ಪತ್ತೈದಕ್ಕೆ ಯೇಸು ಕ್ರಿಸ್ತ ಹುಟ್ಟಿದ್ದಕ್ಕ ಅದನ್ನ ಡಿಸೆಂಬರ್ ಅಂತ ಮಾಡಿದ್ರು. ಜನವರಿ ಒಂದಕ್ಕೆ ಆ ಕ್ರಿಸ್ತನ್ ತೊಟ್ಲಕ್ಕೆ ಹಾಕಿದ್ರು ಬಿಟ್ಟರು ಗೊತ್ತಿಲ್ಲ, ಆ ಕ್ರಿಸ್ತನಿಗೆ ಹೆಸರನ್ನ ಮಾಡಿದ್ರು, ನಾಮಕರಣ ಇಟ್ರು. ಆ ನಾಮಕರಣ ದಿನವನ್ನೇ ಹೊಸ ವರ್ಷ ಜನವರಿ ಒಂದಂತ ಮಾಡಿದ್ರು. ಬಂಧುಗಳೇ, ಜನವರಿ ಒಂದ ಇಂಗ್ಲಿಷ್ ಕ್ಯಾಲೆಂಡರು ಅದು ಒಂದು ವರ್ಗಕ್ಕೆ ಮಾತ್ರ ಸೀಮಿತ, ಅದು ಒಬ್ಬ ವ್ಯಕ್ತಿಗೆ ಮಾತ್ರ ಸೀಮಿತ. ಆದರೆ ಭಾರತೀಯ ತತ್ವಜ್ಞಾನಿಗಳು ಭಾರತೀಯ ಸಂಸ್ಕೃತದ ತಳಹದೆಯ ಮೇಲೆ ಸಂಸ್ಕಾರಪಟ್ಟು ಸಂರಚಿಸಲ್ಪಟ್ಟಿರ್ತಕ್ಕಂಥ ಪಂಚಾಂಗ ಅಂತ ಏನು ನಾವು ಹೆಸರಿಟ್ಟೇವಲ್ಲ, ಇದು ಜಗತ್ತಿಗೆ ಸಂಬಂಧಪಟ್ಟಿದ್ದು.
ಇದು ಸಂಸ್ಕೃತಿಗೆ ಸಂಬಂಧಪಟ್ಟಿದ್ದು, ಇದು ನಿಸರ್ಗಕ್ಕೆ ಸಂಬಂಧಪಟ್ಟಿದ್ದು, ಇದು ಋತುಗಳಿಗೆ ಸಂಬಂಧಪಟ್ಟಿದ್ದು, ಇದು ಕ್ಷಣ ಕ್ಷಣಗಳಿಗೆ ಸಂಬಂಧಪಟ್ಟಿದ್ದು, ಇದು ಭವಿಷ್ಯಕ್ಕೂ ಕೂಡ ಸಂಬಂಧಪಟ್ಟಿದ್ದು, ಹಿನ್ನೆಲೆ ಮುನ್ನೆಲೆಗೂ ಕೂಡ ಸಂಬಂಧಪಟ್ಟಿದ್ದಷ್ಟು ಇಡೀ ಜಗತ್ತನ್ನೇ ಒಳಗೊಂಡು ತನ್ನ ಕಾಲ ಗರ್ಭದಲ್ಲಿ ಹೂದಿಸಿಕೊಂಡಿರ್ತಕ್ಕಂಥ ಪಂಚಾಂಗ ಸ್ವಾಮಿ ಇದು. ಇದನ್ನು ನಮಗೆ ಅರ್ಥ ಆಗಿಲ್ಲ. ಇವತ್ತಿನ ನಮ್ಮ ಮಕ್ಕಳಿಗೆ ಯುಗಾದಿಯೇ ನಮ್ಮ ಮೊದಲ ವರ್ಷ ಅನ್ನೋದು ಗೊತ್ತಿಲ್ಲ. ಇದು ನಮಗೆ ಬಹಳ ನೋವಾಗಿದೆ. ಉತ್ತರ ಪ್ರದೇಶದ ಒಂದು ಗ್ರಂಥಾಲಯದಲ್ಲಿ ನಾವು ಓದಿದಾಗ ನನ್ನ ಬಾಳ ಲೇಖಕ ಬರೀತಾರೆ, हमारे देशवासियों की युवाओं को पता नहीं है कि भारत देश का आरंभ कब हुआ। जब युगादि का आरोहण आरंभ हम करते हैं, उसकी शुरुआत होते ही भारत का संवत्सर का आरंभ हो जाता है। उनका कर्तव्य होता है, उनकी जिम्मेदारियां होती है कि अपने वंशज को बच्चों को समझा देनी चाहिए कि ये भारतवर्ष की संस्कृति है। ಎಲ್ಲಿಯವರೆಗೆ ನಾವು ಅದನ್ನು ತಿಳಿಸಿಕೊಡೋದಿಲ್ಲ ಅಲ್ಲಿವರೆಗೆ ನಾವು ಇದ್ದು ಸತ್ತಂತೆ. ಚೈತನ್ಯದ ಚಿಗುರು ಅಂತ ನಮ್ಮ ಸಬ್ಜೆಕ್ಟ್. ಚಿಗುರು ಚಿಗುರಿದ್ರೆ ಒಳ್ಳೇದು, ಇಲ್ಲ ಚಿಗುರು ಒಗರಾಗ್ಬೋದಲ್ಲ. ಚಾಕು ಬೇಕು ಉಳ್ಳಾಗಡ್ಡಿ ಹೆಚ್ಚಾಕ, ಚಾಕು ಬೇಕು ಶೇಬಹಣ್ಣು ಹೆಚ್ಚಾಕ, ಚಾಕು ಬೇಕು ಮಾವಿನ ಹಣ್ಣು ಹೆಚ್ಚಾಕ, ಚಾಕು ಬೇಡ ಮತ್ತೊಬ್ಬ ಚುಚ್ಚಾಕ. ಕಡ್ಡಿ ಬಿಟ್ಟಿಗೆ ಬೇಕು ದೀಪ ಹಚ್ಚಾಕ, ಕಡ್ಡಿ ಬಿಟ್ಟಿಗೆ ಬೇಕು ಒಲಿ ಉರಿ ಹಚ್ಚಾಕ, ಕಡ್ಡಿ ಬಿಟ್ಟಿಗೆ ಬೇಡ ಮತ್ತೊಬ್ಬನ ಹಿತ್ತಲದನ ಬಣಿ ಬೆಂಕಿ ಹಚ್ಚಾಕ. ಡಾಕ್ಟರ್ ಚಾಕು ಯೂಸ್ ಮಾಡ್ತಾನ, ಪ್ರಾಣ ಉಳಿಸ್ತಾನ್ರಿ. ಒಬ್ಬ ಕಲಗಡಗ ಚಾಕು ತಗೋತಾನ, ಹೊಟ್ಟೆ ಕೊಯ್ದು ಕೊಲೆ ಮಾಡ್ತಾನೆ. ಇವೆಲ್ಲವುಗಳನ್ನು ತಿಳಿದು ನೋಡಿದಾಗ ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಭಾರತದ ವಿದ್ವತ್ತ ಅದು ಹುದಿಗೆ ಹೋಗಿದೆ. ಅದನ್ನು ನಾವು ಬಡದೆಬ್ಬಿಸಬೇಕಾಗಿದೆ. ಅದನ್ನು ನಾವು ಬಡದೆಬ್ಬಿಸಬೇಕು. ಇದನ್ನು ಸ್ವಲ್ಪ ನಾವು ಎಳೆ ಎಳೆಯಾಗಿ ಬಿಡಿಸ್ತಾ ಹೋದ್ರೆ ಜಗತ್ತಿನೊಳಗೆ ಮೊಟ್ಟ ಮೊದಲಿಗೆ ತಿಳಿಸ್ತವನು ಯಾರು? ಭಾಸ್ಕರಾಚಾರ್ಯ. ಭಾಸ್ಕರಾಚಾರ್ಯ ಖಗೋಳಜ್ಞಾನಿಯಾಗಿ ಈ ಬ್ರಹ್ಮಾಂಡ ಅಂತಕ್ಕಂಥ ಭೂಮಿ ಏನದಲ್ಲ ಅದು ಮುನ್ನೂರ ಅರವತ್ತೈದು ದಿವಸ ತಿರುಗ್ತದೆ. ತನ್ನ ಮೈ ಸುತ್ತ ಇಪ್ಪತ್ನಾಲ್ಕು ತಾಸು ತಿರುಗ್ತದ. ಸೂ ಸೌರಮಂಡಲದ ಸೂರ್ಯನ ಸುತ್ತಲೂ ಅದು ಒಂದು ಪ್ರದಕ್ಷಿಣೆ ಹಾಕ್ಲಿಕ್ಕೆ ಮುನ್ನೂರ ಅರವತ್ತೈದು ದಿವಸ ಬೇಕು. ಸಂಪೂರ್ಣವಾದ ಒಂದು ಪ್ರದಕ್ಷಿಣೆ ಹಾಕಿ ತಾನು ಬಿಟ್ಟ ಜಾಗದಿಂದ ಮತ್ತೊಮ್ಮೆ ಅದು ಬಂದು ಕೂಡ್ತೀವಿ ಅಂದ್ರೆ ಅಲ್ಲಿ ವರ್ಷದ ಆರಂಭ ಆಗ್ತದ. ಆ ವರ್ಷದ ಆರಂಭವೇ ಯುಗಾದಿ. ಜಗತ್ತಿಗೆ ತಿಳಿಸಿಕೊಟ್ಟ ಭಾಸ್ಕರಾಚಾರ್ಯ. ಅವತ್ತದು ಅಷ್ಟು ಬೆಳೀಲಿಲ್ಲ. ಅದನ್ನ ಹಂಗ ಸ್ವಲ್ಪ ಒಂದೊಂದು ಮುಂದೆ ಬರ್ತೇವೆ. ತಯಾರು ಮಾಡಿರ್ತಕ್ಕಂಥ ಪಂಚಾಂಗ ಭಾರತೀಯ ಪಂಚಾಂಗ. ಇಲ್ಲಿ ಋತುಗಳಿವೆ, ಇಲ್ಲಿ ಮಾಸಗಳಿವೆ, ಇಲ್ಲಿ ನಕ್ಷತ್ರಗಳಿವೆ. ಹೇಗೆ ಬ್ರಹ್ಮಾಂಡ ತನ್ನ ಚತುರ್ದಿಕ್ಕಿನಲ್ಲಿ ತಾನು ಪರಿಭ್ರಮಣವನ್ನ ಮಾಡಿ ತನ್ನ ಆದಿಯನ್ನ ಪ್ರಾರಂಭಿಸಿತೋ ಅಲ್ಲಿ ಪ್ರಕೃತಿಗಳಲ್ಲಿ ಬದಲಾವಣೆ ಬಂತು. ಬದಲಾವಣೆ ಬಂದಾಗ ಆ ಆ ತಿಂಗಳುಗಳಿಗೆ ಮಾಸ ಅಂತ ಕರೆದ್ರು, ಎರಡು ತಿಂಗಳುಗಳಿಗೆ ಋತು ಅಂತ ಕರೆದ್ರು. ವಸಂತ ಋತು, ಗ್ರೀಷ್ಮ ಋತು, ಶರದ್ ಋತು, ವರ್ಷಾ ಋತು. ವರ್ಷ ಅಂದ್ರೆ ಹಿಂದಿ ಒಳಗೆ ಮಳೆ ಅಂತ ಕರೀತಾರು. ಈ ಋತುಗಳ ಆಧಾರದ ಮೇಲೆ ಈ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಅಲ್ರಿ ನನಗೆ ಈ ಗುಲಾಬಿ ಹೂ ಕೊಟ್ರು, ಇದ್ರ ಆಯುಷ್ಯ ಎಷ್ಟು ಸ್ವಾಮಿ? ಹನ್ನೆರಡು ತಾಸು. ನನ್ನ ಗೆಳೆಯ ರಮೇಶ್ ಗುಡಿಗಾರ ಅಂತ ಬೊಮ್ಮನಹಳ್ಳಿ ಒಳಗಿದ್ದಾನೆ, ಆತನು ಗುಲಾಬಿ ಹೂ ರೆಡಿ ಮಾಡ್ತಾನ ದಂಡಿ ಭಾಷಿಂಗ ಮಾಡಿ. ಡಾಕ್ಟರ್ ರಾಮ್ ಅವರು ವಧುವರರ ಕೈಯ ಕೊಟ್ಟಿರ್ತಾರೆ ದಂಡಿ ಭಾಷಿಂಗ ಮಾಡಿ, ಅವ್ರ ಕೈಯ ಗುಲಾಬಿ ಹೋದ ಸೇಮ್ ಇದಕ್ಕೂ ಚಂದ ಐತದು, ಅದಕ್ಕೂ ಮೊಗ್ಗಿಟ್ಟನವ. ಅದು ಶ್ರೇಷ್ಠ, ಇದು ಶ್ರೇಷ್ಠ. ನೀವು ಲಗ್ನ ಆಗಿದ್ದು ಇನ್ನು ಮನಿಯೊಳಗೆ ಅಟ್ಲ ಮೇಲೆ ಹಿರಿಯರ್ ಹಿರಿಯರ್ ನೀವು ದಂಡಿ ಭಾಷೆಂಗ ಕಟ್ಟ್ಯಾರಲ್ಲ ಅಟ್ಲ ಮೇಲೆ, ಅದು ಗುಲಾಬಿ ಹೂವು ಇನ್ನೂ ಜೀವಂತ ಐತಿ. ಇದು ಹನ್ನೆರಡು ತಾಸು ಸಾಯ್ ಸಾಯ್ತೈತಲ್ಲ, ಇದು ಶ್ರೇಷ್ಠ, ಅದು ಶ್ರೇಷ್ಠ. ಹಿಂದಿ ಕವಿ ಬಹಳ ಚೆನ್ನಾಗಿ ಬರೀತಾರೆ. भले ही इसका काल बहुत ही संक्षिप्त क्यों न हो, जब शाम ढलते ही मुरझा जाती है, कोई बात नहीं, जब तक इसकी जिंदा होती है, ಎಲ್ಲಿವರೆಗೆ ಇದು ಜೀವನ ಇರ್ತದೋ ಅಲ್ಲಿವರೆಗೆ ಇದು ದುಂಬಿಗಳನ್ನು ಸೆಳೀತದೆ. ಲಕ್ಷ ಲಕ್ಷ ವರ್ಷ ಆ ಬೆಂಡಿನಿಂದ ತಯಾರು ಮಾಡಿದ ಗುಲಾಬಿ ಹೂವು ಬದುಕಿದ್ದರೂ ಒಂದೂ ಕೂಡ ದುಂಬಿಯನ್ನು ಸೆಳೆಯಲಾರದಂದ್ರೆ ಅದರ ಜೀವನ ಏನು ಸಾರ್ಥಕ. ಹೀಗಿರುವಾಗ ಬಹಳ ಅದ್ಭುತವಾಗಿರ್ತಕ್ಕಂತಹ ಆ ಚಲನವಲನ ನಾನು ಬರ್ತೇನೆ. ಬ್ರಹ್ಮಾಂಡ ಅಂದ್ರೆ ಭೂಮಿ ಯಾವಾಗ ಸಂಚಾಲನಗೊಳ್ತು ಅವಾಗ ಗಾಳಿ ಬದಲಾಗ್ತದೆ, ಬೀಸುವ ಗಾಳಿ ಬದಲಾಗ್ತದೆ. ನೋಡ್ರಿ, ಗಾಳಿ ಬದಲ ಕೊಡುವ ಗಾಳಿ ಬೀಸೈತ್ರಿ ಅಂತ ಹೇಳ್ತಾರೆ, ಗಾಳಿ ಬದಲಾಗ್ತದೆ, ನೀರಿನ ಹರಿವಿಕೆ ಬದಲಾಗ್ತದೆ, ಸಮುದ್ರದ ಅಲೆಗಳು ಬದಲಾಗ್ತವೆ. ಹುಣ್ಣಿಮೆ ನೋಡ್ರಿ, ಚಂದ್ರಮ ಬಂದ ಅಂದ್ರೆ ಖುಷಿಯಿಂದ ಉಕ್ಕೇರ್ತದೆ. ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ವಿಚಾರ ಭಾರತೀಯ ಸಂಸ್ಕೃತ ದರ್ಪಣ ಆಗಿ ಅರ್ಥ ಮಾಡ್ಕೊಂಡಿಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ. ಎಷ್ಟು ಸೂಕ್ಷ್ಮವಾಗಿ ಅವರು ಬರ ಅಂದ್ರೆ ಒಂದ್ ಕಡೆ ಬಹಳ ಖುಷಿ ಅನ್ನಿಸ್ತದ. ಒಂದು ಕ್ರಾಂತಿ ಅಂತ ಬರ್ತದ ಪಂಚಾಂಗ ಡಾಕ್ಟರ್ ರಾಮ್ ಅವರು. ಒಂದು ಕ್ರಾಂತಿ, ಒಂದು ಕ್ರಾಂತಿ ಅಂದ್ರೆ ಮೂವತ್ತು ನಾಲ್ಕು ಸಾವಿರ ಭಾಗಗಳಲ್ಲಿ ಒಂದು ಭಾಗ ಅಂತ ಅದೊಂದು ಕ್ರಾಂತಿ, ಸೆಕೆಂಡ್ನೇ ಒಂದು ಭಾಗ. ಆ ಒಂದು ಕ್ರಾಂತಿ ಹೋದ ಮೇಲೆ ಒಂದು ತ್ರುಟಿ ಅಂತ ಬರ್ತದೆ. ಆ ಒಂದು ತ್ರುಟಿ ಈಕ್ವಲ್ ಟು ಮೂರು ಸಾವಿರದ ಒಂದು ಭಾಗ. ಆ ಮೂರು ಸಾವಿರದ ಒಂದು ಭಾಗದಲ್ಲಿ ಎರಡು ತ್ರುಟಿ ಅಂತ ಒಡೆದ್ರು. ಆ ಎರಡು ತ್ರುಟಿಯೊಳಗ ಒಂದು ಲವ ಅಂತ ಕರೆದ್ರು. ಆ ಲವದ ಎರಡು ಭಾಗ, ಎರಡು ಲವ, ಆ ಎರಡು ಲವಗಳ ಸಮನಾದ ಭಾಗ ಒಂದು ಕ್ಷಣ. ಅಲ್ಲಿ ಒಂದು ಸೆಕೆಂಡ್ ಬಂತು. ಒಂದು ಸೆಕೆಂಡಿನ ಹಿಂದಿನ ಇತಿಹಾಸ ಇದೆ. ಒಂದು ಕ್ಷಣ. ಆ ಕ್ಷಣದಲ್ಲಿ ಮೂವತ್ತು ಭಾಗ ಮಾಡಿದ್ರೆ ಒಂದು ವಿಫಲ ಅಂತ ಬರ್ತದೆ. ಆ ಮೂವತ್ತು ವಿಫಲದಂತ ಅರವತ್ತು ವಿಫಲ ಕೂಡಿದ್ರೆ ಒಂದು ಫಲ, ಅಲ್ಲಿ ಒಂದು ನಿಮಿಷ ಬಂತು, ಅದಕ್ಕೊಂದು ಫಲ. ನಕ್ಷತ್ರ ತೆಗಿತಾರೆ ನೋಡಿ, ಒಂದು ನಿಮಿಷ ಒಂದು ಫಲ. ಯಾರ ಕೆಟ್ಟ ನಕ್ಷತ್ರದ ಸತ್ರ ಮನಿ ಬಿಡ್ತಾರ, ಮುಳ್ಳು ಬಡಿತಾರೆ. ಮೂರ್ ದಿನ ಬಿಡ್ರಿ, ಮೂರ್ ತಿಂಗಳು ಬಿಡ್ರಿ, ಒಂದ್ ವರ್ಷ ಬಿಡ್ರಿ. ಆ ಅರವತ್ತು ಫಲಕ್ಕೆ ಒಂದು ಚಡಿ ಅಂತ ಕರೀತಾರೆ. ಆ ಚಡಿಯ ಕಾಲಮಾನ ಆರು ನಿಮಿಷ. ಆ ಎರಡೂವರೆ ಚಡಿಗೆ ಒಂದು ಚಡಿ ಈಕ್ವಲ್ ಟು ಇಪ್ಪತ್ನಾಲ್ಕು ನಿಮಿಷ ಅಂತ ಬರೀತಾರೆ. ಇಪ್ಪತ್ನಾಲ್ಕು ನಿಮಿಷದ ಚಡಿಗೆ ಎರಡೂವರೆ ಚಡಿ ಅಂತ ಬರೆದ್ರು. ಎರಡೂವರೆ ಚಡಿ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನಲವತ್ತೆಂಟು ಹನ್ನೆರಡು ಅರವತ್ತು ನಿಮಿಷ. ಆ ಅರವತ್ತು ನಿಮಿಷಕ್ಕೆ ಒಂದು ತಾಸು ಈಗ ಬಂತು. ಆ ಒಂದು ತಾಸಿಗೆ ಪಂಚಾಂಗದ ಪ್ರಕಾರ ಒಂದು ಹೋರ ಅಂತ ಕರೀತಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿ. ಇಷ್ಟೆಲ್ಲಿ ನಿಮಗೆ ಪಂಚಾಂಗದ ಸಿಗ್ತತೇನ್ರಿ ಇಂಗ್ಲಿಷ್ ಪಂಚಾಂಗದಾಗ? ಅದಕ್ಕೊಂದು ಹೋರ ಅಂತ ಕರೆದ್ರು. ಆ ತಾಸುಗಳುಳ್ಳ ಇಪ್ಪತ್ನಾಲ್ಕು ತಾಸಿಗೆ ಒಂದು ದಿನ ಅಂದ್ರು. ಆ ಇಪ್ಪತ್ನಾಲ್ಕು ತಾಸಿಗೆ ಭೂಮಿ ತನ್ನ ಮೈಸುತ್ತ ತಿರುಗ್ತತಿ ಅಂದ್ರು. ಕಿವಿ ಕೊಡ್ಲಿಲ್ಲ ಜಗತ್ತು. ಇಪ್ಪತ್ನಾಲ್ಕು ತಾಸಿಗೆ. ಆ ಇಪ್ಪತ್ನಾಲ್ಕು ತಾಸುಳ್ಳ ಒಂದು ದಿನದನ್ನ ಹಿಡಿದು ಏಳು ದಿನಕ್ಕೆ ಒಂದು ವಾರ ಅಂದ್ರು. ಅದಕ್ಕೆ ಸಪ್ತಾಹ ಅಂದ್ರು. ಆ ಒಂದು ವಾರದಂತೆ ನಾಲ್ಕು ಭಾಗ ಮಾಡಿದ್ರೆ ಅದಕ್ಕೊಂದು ತಿಂಗಳ ಅಂದ್ರು. ಆ ನಾಲ್ಕು ತಿಂಗಳದ ಅಂದ್ರೆ ಆ ನಾಲ್ಕು ವಾರದ ತಿಂಗಳಿಗೆ ಮಾಸ ಅಂದ್ರು. ಎಷ್ಟು ಚಂದ ಮಾಸ. ಆ ಮಾಸಗಳಿಗೆ ಹೆಸರು ಕೊಟ್ರು. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಫಾಲ್ಗುಣ. ಒಬ್ರು ಅಂತೀರ? ಇವತ್ತು ಜನವರಿ, ಫೆಬ್ರವರಿ, ಮಾರ್ಚ್ನಾಗ ಅದೀವಿ. ಒಬ್ರು ಅಂತೀರ ಚೈತ್ರ, ವೈಶಾಖ, ಜ್ಯೇಷ್ಠ, ಇವತ್ತು ಜ್ಯೇಷ್ಠ ತಿಂಗಳಂತ ಯಾರು ಅಂತೀರಾ? ಇಲ್ಲ, ನಾವು ಧೂಳ್ನಾಗ ಇನ್ನೂ ಅದೀವಿ. ಹಂಗಾರೆ ವೈಶಾಖ ಅಂತ ಎದಕ್ಕೆ ಹೆಸರು ಇಟ್ರು? ಅದಕ್ಕೂ ನಮ್ಮ ಭಾರತೀಯರು ಖಗೋಳಶಾಸ್ತ್ರಜ್ಞರು ಅದ್ಭುತವಾಗಿ ನಾವು ಬಹಳ ದಡ್ಡ್ರಿ, ದಡ್ಡೆಲ್ಲ ಸೊಕ್ಕು ನಮಗೆ, ನಮಗೆ ಸೊಕ್ಕು. ನಾವು ನಮ್ದು ಇನ್ನೂ ಅರ್ಥ ನೋಡಿಲ್ಲ. पहचान लेने की क्षमता है, अर्जित करने की क्षमता है, लेकिन पन्ने उल्टकर देखने की बात नहीं है हमारे बीच में. ಒಂದು ವರ್ಷ ಕರೆಕ್ಟ್ ನಾ ಬಂದಿದ್ದಿರಲಿಲ್ಲ, ನಾ ಟೈಮ್ ಇರಲಿಲ್ಲ. ಒಂದು ಚಡಿ ಅಲ್ಲಿ ಒಂದು ಹೋರ ಒಂದು ತಾಸಾತು. ಆ ಹನ್ನೆರಡು ತಿಂಗಳಿಗೆ ಮಾಸ ಅಂತ ಹೆಸರು ಕೊಟ್ಟರು, ಅದನ್ನ ಹೇಳಿದೆ. ಆ ಹನ್ನೆರಡು ತಿಂಗಳಿಗೆ ಒಂದು ವರ್ಷ ಆತು. ಅಂತ ಒಂದು ವರ್ಷ ನೂರು ಕೂಡಿದ್ರೆ ಅದು ಶತಾಬ್ದಿ ಆಯ್ತು. ನೂರು ವರ್ಷಕ್ಕೊಂದು ಶತಮಾನ ಅಂತೆ ಶತಾಬ್ದಿ. ಅಂತ ಹತ್ತು ಶತಾಬ್ದಿಗೆ ಒಂದು ಸಾವಿರ ವರ್ಷ, ಅದು ಷಷ್ಟಾಬ್ದಿ ಆಯ್ತು. ಆ ಸಾವಿರ ವರ್ಷ ಕೂಡಿ ಒಂದು ಯುಗವಾಯಿತು. ಆ ಯುಗ ಕೂಡಿ ಒಂದು ಕಲಿಯುಗ ಆಯ್ತು. ಒಂದು ಕಲಿಯುಗ ಮತ್ತೊಂದು ಕಲಿಯುಗ ಕೂಡಿ ಒಂದು ದ್ವಾಪರ ಯುಗ ಆಯ್ತು. ಮೂರು ದ್ವಾ ಮೂರು ಕಲಿಯುಗ ಕೂಡಿ ಒಂದು ತ್ರೇತಾಯುಗ ಆಯ್ತು. ಇಷ್ಟೆಲ್ಲ ಆತು. ನಲವತ್ತೈದು ಕೋಟಿ ಮೂವತ್ತಾರು ಸಾವಿರ ವರ್ಷಗಳು ಕೂಡಿದ್ರೆ ಒಂದು ಕಲ್ಪ ಆಕತಿ ಅಂತ. ಆ ಕಲ್ಪ ಬ್ರಹ್ಮನಿಗೆ ಒಂದು ದಿನ ಆಕತಿ ಅಂತ ಬರ್ದಾರ. ಎಷ್ಟು ಸವಿಸ್ತಾರವಾಗಿ ಬರ್ದಿದ್ದೆ ಲೇಖ.